ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ 135ನೇ ಜಯಂತಿ ಹುಬ್ಬಳ್ಳಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರಿಗೆ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸಿದರು.
ಬಿಡ್ಲಿಲ್ಲ. ಇದು ವಾಸ್ತವ ಸತ್ಯ, ಆ ಟೀಕೆ ಮಾಡ್ತಾ ಇಲ್ಲ. ಇವತ್ತು ಅವರು ದಿಲ್ಲಿಯಲ್ಲಿ ಇದ್ರು ಕೂಡ ಜಾರ್ಖಂಡ್ನಲ್ಲಿ.
ಈ ಸಂದರ್ಭದಲ್ಲಿ VAK foundation ಸಂಸ್ಥಾಪಕರಾದ ವೆಂಕಟೇಶ್ ಕಾಟ್ವೆ ಇವರು ಅನ್ನಸಂತರ್ಪಣೆಯನ್ನು ಆಯೋಜಿಸಿದರು. ಅನ್ನಸಂತರ್ಪಣೆಯ ಚಾಲನೆಯನ್ನು ಶ್ರೀ ಪ್ರಹ್ಲಾದ್ ಜೋಶಿ ಅವರು ನೆರವೇರಿಸಿಕೊಟ್ಟರು.
ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮದಿನದ ಈ ಅನ್ನ ಸಂತರ್ಪಣೆ ಯೋಜನೆ ಮಾಡಿದಂತ ಮಾಜಿ ಶಾಸಕರು, ಆತ್ಮೀಯರಾದ ಅವರ ಪುತ್ರರಾದ ವೆಂಕಟೇಶ್ ಕಾಟ್ವೇರವರು ಈ ಅನ್ನ ಸಂತರ್ಪಣೆಯನ್ನು ಆಯೋಜಿಸಿದ್ದಾರೆ. ಇದು ಒಂದೇ ಕಡೆನೂ ಅಲ್ಲ, ಇಷ್ಟು ಸಣ್ಣ ಒಂದು ಚಿಕ್ಕ ವಯಸ್ಸಿನಲ್ಲಿ ಅವರ ಸೇವಾ ಅಪಾರ. ಆದ್ರ ಮನಸ್ಸಿನ ಕಡೆ ರೊಕ್ಕ ಎಲ್ಲ ಕಡೆನೂ ಇರ್ತೈತಿ, ಆದ್ರೆ ದಾನ ಮಾಡುವಂತ ಒಂದು ವಿಶಿಷ್ಟ ಗುಣ ವೆಂಕಟೇಶ್ ಕಾಟವೆಗಿದೆ.
ಸಮಸ್ತ ನಾಡಿನ ಜನತೆಗೆ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಇವತ್ತು ಅತ್ಯಂತ ಶುಭ ದಿನ. ಬಾಬಾ ಸಾಹೇಬ್ ನಮ್ಮ ಸಂವಿಧಾನ ಕೊಟ್ಟಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮೋತ್ಸವ ಬಹಳ ವಿಜೃಂಭಣೆಯಿಂದ ಹುಬ್ಬಳ್ಳಿಯಲ್ಲಿ ಪ್ರಾರಂಭವಾಗಿದೆ. ನಿನ್ನೆ ಕೂಡ ಅವರು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದಿದ್ದ 100 ವರ್ಷ ಆಯಿತು. ಅದಕ್ಕೆ ಭೀಮ ಹೆಜ್ಜೆ ಅಂತೇಳಿ ಹುಬ್ಬಳ್ಳಿಯಲ್ಲಿ ಯಾತ್ರೆ ಪ್ರಾರಂಭವಾಗಿತ್ತು. ನಿಪ್ಪಾಣಿಯಲ್ಲಿ ಈ ಕಾರ್ಯಕ್ರಮ 11ನೇ ತಾರೀಕಿಗೆ, 18ನೇ ತಾರೀಕಿಗೆ ಹಮ್ಮಿಕೊಳ್ಳಲಾಗಿದೆ. ಸೊ ಎಲ್ಲ ನಮ್ಮ ರಾಜ್ಯದ ಜನತೆಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ಭೀಮರಾವ್ಗೆ ಯಾರ ಅವ್ರು ಜೀವಂತ ಇರುವಾಗ ಯಾರ ಪ್ರಶಸ್ತಿ ಕೊಟ್ಟಾರಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತೀನಿ. ಸೊ ಎಲ್ಲ ಮತ್ತೊಮ್ಮೆ ಎಲ್ಲ ರಾಜ್ಯದ ಜನತೆಗೆ ಭೀಮರಾವ್ ಅಂಬೇಡ್ಕರ್ ಹಾರ್ದಿಕ ಶುಭಾಶಯಗಳು ಅಂತ ಹೇಳಿ ಹೇಳ್ತಾ ನಾನು ಎರಡು ಮಾತು.
ಈ ಸಂದರ್ಭದಲ್ಲಿ ಪ್ರಕಾಶ್ ಬುರ್ಬುರೆ ಇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಜನ್ಮ ದಿನೋತ್ಸವದ ಶುಭಾಶಯಗಳನ್ನು ಕೋರಿದರು.
ಇವತ್ತು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮೋತ್ಸವದ ಸಮಸ್ತ ನಾಡಿನ ಜನತೆಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ, ಇವತ್ತು ಸಂವಿಧಾನದಿಂದ ನಾವು ಇದ್ದೇವೆ. ಇವತ್ತು ಸಂವಿಧಾನ ಇದೆ ಅಂತ ಹೇಳಿ ನಾವು ಉಸಿರಾಡ್ತಾ ಇದ್ದೇವೆ. ಇವತ್ತು ಸಂವಿಧಾನದ ಅಂತ ಹೇಳಿ ಇದೆ ಅಂತ ಹೇಳಿ ನಾವು ಇವತ್ತು ನಿಶ್ಚಿಂತವಾಗಿ ನಾವು ಭಾರತದೊಳಗೆ ನಾವು ಯಾವುದೇ ಕಾರ್ಯ ಮಾಡಿದ್ರೆ ಸಂವಿಧಾನ ಅಡಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಇವತ್ತು ನಿಜವಾಗ್ಲೂ ಬಡ ವಿದ್ಯಾರ್ಥಿಗಳು ಹಿಡಿದು ಶ್ರೀಮಂತರವರೆಗೆ ಏನು ಅವರು ಸವಲತ್ತು ಕೊಡಬೇಕಾಗಿತ್ತು, ಆ ಸವಲತ್ತನ್ನು ಇವತ್ತು ಪಡೆದುಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾಡುವ ಒಂದು ಸಂವಿಧಾನ ಒಂದು ದೇಶದ ಒಗ್ಗಟ್ಟಿಗಾಗಿ ಯಾವುದೇ ಜಾತಿಗೆ ಸೀಮಿತ ಇಲ್ಲ, ಎಲ್ಲಾ ಜಾತಿಗೂ ಅವರು ಒಂದು ಸಂವಿಧಾನವನ್ನ ಮಾಡಿದ್ದಾರೆ. ಇವತ್ತು ಹಿಂದುಳಿದ ವರ್ಗಗಳಾತು, SC ಆತು, ST ಆತು, ಅನೇಕ ಎಲ್ಲ ಧರ್ಮಗಳಿಗೆ ಒಂದು ಕಾಯ್ದೆ ಕೊಟ್ಟುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ಬಹಳ ಅವರಿಗೆ ನಾವು ಈ ಸಂದರ್ಭದಲ್ಲಿ ನೆನೆಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಅಂಬೇಡ್ಕರ್ ಸಾಹೇಬರ ಜಯಂತಿಯ ಶುಭಾಶಯಗಳು.